ಇಸ್ರೇಲ್ಗೆ ಅಮೆರಿಕದ ಬಿಗ್ ವಾರ್ನಿಂಗ್: ಹಮಾಸ್ ಹೆಜ್ಬೊಲ್ಲಾ ಆಟ ಇನ್ನೂ ಮುಗ್ದಿಲ್ಲ. ಗೆದ್ದೆ ಎಂದುಕೊಂಡಿದ್ದ ಇಸ್ರೇಲ್ಗೆ ಮುಜುಗರ. ಮಧ್ಯಪ್ರಾಚ್ಯ ಕದನ ಸದ್ಯಕ್ಕೆ ನಿಲ್ಲುವ ಯಾವುದೇ ಲಕ್ಷಣಗಳು ಕಾಣುತ್ತಿಲ್ಲ. ಹಮಾಸ್ ಹಾಗೂ ಹೆಜ್ಬೊಲ್ಲಾ ವಿರುದ್ಧ ಆಲ್ಔಟ್ ಸಮರ ಸಾರಿರುವ ಇಸ್ರೇಲ್, ಇರಾನ್ ಬೆಂಬಲಿತ ಎರಡೂ ಸಂಘಟನೆಗಳನ್ನು ಬೇರು ಸಮೇತ ಕಿತ್ತು ಹಾಕುವವರೆಗೂ ಸಂಘರ್ಷ ನಿಲ್ಲಿಸಲ್ಲ ಎಂದು ಪ್ರತಿಜ್ಞೆ ಮಾಡಿದೆ. ಆದರೆ ಇದರ ನಡುವೆಯೇ ಅಮೆರಿಕದ ಇಸ್ರೇಲ್ಗೆ ಎಚ್ಚರಿಕೆ ನೀಡಿದ್ದು, ಹೆಜ್ಬೊಲ್ಲಾ ಹಾಗೂ ಹಮಾಸ್ನ ಸಾಮರ್ಥ್ಯ ಕುಂದಿಲ್ಲ ಎಂದು ಸ್ಪಷ್ಟಪಡಿಸಿದೆ. ಇದರ ನಡುವೆಯೇ ಹೆಜ್ಬೊಲ್ಲಾ ಇಸ್ರೇಲ್ ಮೇಲೆ ಸರಣಿ ರಾಕೆಟ್ ದಾಳಿ ನಡೆಸುತ್ತಿರುವುದು ಅಮೆರಿಕದ ಹೇಳಿಕೆಗೆ ಪುಷ್ಟಿ ನೀಡುತ್ತಿದೆ. ಹಮಾಸ್ ಹಾಗೂ ಹೆಜ್ಬೊಲ್ಲಾ ಪ್ರತಿರೋಧದಿಂದ ಮಧ್ಯಪ್ರಾಚ್ಯ ಸಂಘರ್ಷ ಮತ್ತಷ್ಟು ದಿನ ಮುಂದುವರಿಯುವುದು ನಿಶ್ಚಿತ ಎನ್ನಲಾಗ್ತಿದೆ. ಅಮೆರಿಕದ ರಾಷ್ಟ್ರೀಯ ಭಯೋತ್ಪಾದನಾ ನಿಗ್ರಹದ ಟಾಪ್ ಅಧಿಕಾರಿ ಹೆಜ್ಬೊಲ್ಲಾ ಹಾಗೂ ಹಮಾಸ್ ಬಗ್ಗೆ ಇಸ್ರೇಲ್ಗೆ ಮಾಹಿತಿ ನೀಡಿದ್ದಾರೆ. ಲೆಬನಾನ್ ಮತ್ತು ಗಾಜಾದಲ್ಲಿ ಇಸ್ರೇಲ್ ಸೇನೆ ಸರಣಿ ದಾಳಿ ನಡೆಸಿರುವುದರ ಪರಿಣಾಮ ಹಮಾಸ್ ಹಾಗೂ ಹೆಜ್ಬೊಲ್ಲಾದ ಶಕ್ತಿ ಗಮನಾರ್ಹವಾಗಿ ಕುಂದಿದೆ ಎಂದು ಅವರು ಹೇಳಿದ್ದಾರೆ. ಆದರೆ ಇದೇ ವೇಳೆ ಎರಡು ಗುಂಪುಗಳು ಮತ್ತೆ ಚೇತರಿಸಿಕೊಳ್ಳುತ್ತಿದೆ. ಅದರಲ್ಲೂ ಹೆಜ್ಬೊಲ್ಲವಂತೂ ಗಮನಾರ್ಹ ಸಾಮರ್ಥ್ಯಗಳನ್ನು, ಸೇನಾ ಸೌಕರ್ಯಗಳನ್ನು ಉಳಿಸಿಕೊಳ್ಳುತ್ತಿದೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಹಮಾಸ್ ಕೂಡ ಹೊಸಬರನ್ನು ನಿರಂತರವಾಗಿ ನೇಮಕ ಮಾಡಿಕೊಳ್ಳುತ್ತಿದ್ದು, ತನ್ನ ಸಾಮರ್ಥ್ಯವನ್ನು ಮತ್ತೆ ಹೆಚ್ಚಿಸಿಕೊಳ್ಳುತ್ತಿದೆ. ಸಂಘರ್ಷಕ್ಕೆ ನುಗ್ಗುವ ಮುನ್ನ ಹೆಜ್ಬೊಲ್ಲಾ ಭರ್ಜರಿ ತಯಾರಿ, ಅಸಂಖ್ಯಾತ ರಾಕೆಟ್, ಕ್ಷಿಪಣಿ, ಸಶಸ್ತ್ರಗಳ ಸಂಗ್ರಹ. ಇರಾನ್ ಬೆಂಬಲಿತ ಹೆಜ್ಬೊಲ್ಲಾ ಸಂಘಟನೆ ಇಸ್ರೇಲ್ ಮೇಲೆ ದಾಳಿಗೆ ಇಳಿಯುವುದಕ್ಕೂ ಮುನ್ನ ಅಭೂತಪೂರ್ವ ಸಂಖ್ಯೆಯ ರಾಕೆಟ್ಗಳು ಮತ್ತು ಕ್ಷಿಪಣಿಗಳು ಮತ್ತು ಇತರ ಯುದ್ಧ ಸಾಮಗ್ರಿಗಳನ್ನು ನಿರ್ಮಿಸಿ ಸಂಗ್ರಹಿಸಿಟ್ಟಿದ್ದಾರೆ ಎಂದು ಎನ್ಸಿಟಿಸಿಯು ಬ್ರೆಟ್ ಹೋಲ್ಮ್ಗ್ರೆನ್ ಹೇಳಿದ್ದಾರೆ. ಲೆಬನಾನ್ನಲ್ಲಿರುವ ಹೆಜ್ಬೊಲ್ಲಾ ಸಂಘಟನೆ ಅತ್ಯಂತ ಪ್ರಬಲ ಸಾಮರ್ಥ್ಯ ಹೊಂದಿದ್ದಾಗ ಇಸ್ರೇಲ್ ಜೊತೆ ಸಂಘರ್ಷವನ್ನು ಪ್ರಾರಂಭಿಸಿತ್ತು. ಆದರೆ ಇಸ್ರೇಲ್ನ ಸೇನೆ ಹೆಜ್ಬೊಲ್ಲಾ ನಾಯಕರನ್ನು ಒಬ್ಬೊಬ್ಬರನ್ನಾಗಿಯೇ ಹೊಡೆದುರುಳಿಸಿದಾಗ ಹೆಜ್ಬೊಲ್ಲಾ ಸಾಮರ್ಥ್ಯ ಸ್ವಲ್ಪ ಕುಂದಿದೆ. ಅದರಲ್ಲೂ ದಕ್ಷಿಣ ಲೆಬನಾನ್ನಲ್ಲಿ ಹೆಜ್ಬೊಲ್ಲಾಗೆ ಹಾನಿಯಾಗಿದ್ದರೂ ಕೂಡ ಅದು ತನ್ನ ಸಾಮರ್ಥ್ಯವನ್ನು ಉಳಿಸಿಕೊಂಡಿದೆ ಎಂದು ಹೇಳಿದ್ದಾರೆ. ಹೆಜ್ಬೊಲ್ಲಾಗೆ ದಕ್ಷಿಣ ಲೆಬನಾನ್ನಲ್ಲಿ ಇಸ್ರೇಲ್ ದೊಡ್ಡ ಹೊಡೆತವನ್ನು ನೀಡಿದೆ. ಆದರೆ ಮಧ್ಯಪ್ರಾಚ್ಯವನ್ನು ಮೀರಿ ಹೆಜ್ಬೊಲ್ಲಾ ವ್ಯಾಪ್ತಿಯನ್ನು ಇಸ್ರೇಲ್ಗೆ ಟಚ್ ಮಾಡಲು ಆಗ್ತಿಲ್ಲ. ಹೆಜ್ಬೊಲ್ಲಾ ಲೆಬನಾನ್ ಹೊರತುಪಡಿಸಿ ಎಲ್ಲೆಲ್ಲಿ ಎಷ್ಟೆಷ್ಟು ಸಾಮರ್ಥ್ಯ ಹೊಂದಿದೆ ಎಂಬುದು ಗೊತ್ತಿಲ್ಲ. ಆದ್ದರಿಂದ ಅಮೆರಿಕ ಮತ್ತು ಅದರ ಮಿತ್ರ ರಾಷ್ಟ್ರಗಳು ಹೆಜ್ಬೊಲ್ಲಾ ಯಾವಾಗ ಬೇಕಾದರೂ ಎಲ್ಲಿ ಬೇಕಾದರೂ ಪ್ರತೀಕಾರ ತೀರಿಸಿಕೊಳ್ಳಬಹುದು ಎಂದು ಎಚ್ಚರಿಕೆಯಿಂದ ಕಾಯುತ್ತಿವೆ ಎಂದು ಅವರು ಹೇಳಿದ್ದಾರೆ. ಇನ್ನು ಹಮಾಸ್ ಮೇಲೆ ಇಸ್ರೇಲ್ ಎಷ್ಟೇ ದಾಳಿ ನಡೆಸಿದರೂ ಕೂಡ ಹೊಸ ಸದಸ್ಯರನ್ನ ನೇಮಕ ಮಾಡಿಕೊಳ್ಳುತ್ತಿರುವ ಅದು ತನ್ನ ಸಂಘಟನೆಯ ಪರಂಪರೆಯನ್ನು ಮುಂದುವರಿಸಿದೆ.
ಹಮಾಸ್ನತ್ತ ಹೆಚ್ಚಿನ ಗಾಜಾ ಯುವಕರು, ಇಸ್ರೇಲ್ಗೆ ಭವಿಷ್ಯದಲ್ಲಿ ಅಪಾಯದ ನಿರೀಕ್ಷೆ. ಇಸ್ರೇಲ್ ದಾಳಿಯಿಂದ ಗಾಜಾದಲ್ಲಿ ಕೋಪಗೊಂಡಿರುವ ಯುವಕರು ಹಮಾಸ್ ಕಡೆ ಹೋಗುತ್ತಿರುವುದು ಇಸ್ರೇಲ್ಗೆ ಎಚ್ಚರಿಕೆಯ ಗಂಟೆಯಾಗಿದೆ. ಇನ್ನು ಕಳೆದ ವರ್ಷ ಯುದ್ಧ ಶುರುವಾದಾಗ ಹಮಾಸ್ ಸುಮಾರು 30,000 ಉಗ್ರರನ್ನು ಹೊಂದಿದ್ದರೆ ಹೆಜ್ಬೊಲ್ಲಾ 40,000 ಬಂಡುಕೋರರನ್ನು ಹೊಂದಿತ್ತು. ಆದರೆ ಇಸ್ರೇಲ್ ದಾಳಿಯಲ್ಲಿ ಹಮಾಸ್ನ ಸುಮಾರು 40,000 ಉಗ್ರರು ಸಾವನ್ನಪ್ಪಿದ್ದರೆ ಹೆಜ್ಬೊಲ್ಲಾದ ಸುಮಾರು 2,500 ಮಂದಿ ಸಾವನ್ನಪ್ಪಿರಬಹುದು ಎಂದು ಅಂದಾಜಿಸಲಾಗಿದೆ. ಈ ಹಿನ್ನೆಲೆ ಎರಡೂ ಸಂಘಟನೆಗಳು ಸ್ವಲ್ಪ ಡೌನ್ ಆಗಿದ್ದು ಆಲ್ಔಟ್ ಆಗಿಲ್ಲ ಎಂಬ ಅಮೆರಿಕ ಹೇಳಿದೆ. ಅಮೆರಿಕದ ಈ ಮಾಹಿತಿಯ ಮೇಲೆ ಇಸ್ರೇಲ್ ಮತ್ತಷ್ಟು ಆಕ್ರಮಣಕಾರಿಯಾಗಲಿದ್ದು ಹಮಾಸ್ ಹಾಗೂ ಹೆಜ್ಬೊಲ್ಲವನ್ನು ಒಡಿಸ್ ಮಾಡಲಿದೆ. ಒಟ್ಟಿನಲ್ಲಿ ಶೀಘ್ರದಲ್ಲೇ ಹಮಾಸ್ ಹಾಗೂ ಹೆಜ್ಬೊಲ್ಲಾ ವಿರುದ್ಧ ಗೆಲ್ಲುತ್ತೇವೆ ಎಂದುಕೊಂಡಿದ್ದ ಇಸ್ರೇಲ್ಗೆ ಅಮೆರಿಕದ ಮಾಹಿತಿ ಸ್ವಲ್ಪ ಇರಿಸುಮುರಿಸು ತಂದಿದೆ. ಇಸ್ರೇಲ್ನ ಮಾರಕ ದಾಳಿ ಹಮಾಸ್ ಹಾಗೂ ಹೆಜ್ಬೊಲ್ಲಾಗೆ ಹಾನಿ ಉಂಟು ಮಾಡಿದ್ದರೂ ಅವೆರಡೂ ನಿರ್ಮೂಲನೆ ಆಗುವಂತ ಹಂತ ತಲುಪಿಲ್ಲ. ಇದು ಇಸ್ರೇಲ್ನನ್ನು ಕಂಗೆಡಿಸಿದ್ದು ತನ್ನ ಶಪಥ ಸಾಧನೆಗಾಗಿ ಇಸ್ರೇಲ್ ಸಂಘರ್ಷವನ್ನು ಮತ್ತಷ್ಟು ದಿನ ಮುಂದುವರಿಸುವ ಸಾಧ್ಯತೆ ಇದೆ.